ಇವತ್ತು ನಮ್ಮ ಹೊನ್ನಾಳಿಲಿ ಒಂದು ಇನ್ನೊಂದು ಪ್ರಕೃತಿಗೆ ಸಂಬಂಧಪಟ್ಟಿದ್ದು, ತುಂಗಭದ್ರೆಗೆ ಸಂಬಂಧಪಟ್ಟಿದ್ದು. ಅದರಲ್ಲೂ ಸಹ ನಮ್ಮ ಸುರೇಶ ಫೋನ್ ಮಾಡಿ ಹೇಳ್ದ, ಆ ತಾಯಿ ಸೇವೆ ಮಾಡ್ಬೇಕಣ ಇವತ್ತು, ಅದಕ್ಕೋಸ್ಕರ ವಿಶೇಷವಾದ ಒಂದು ಅಭಿಯಾನ ಇಟ್ಕೊಳ್ಳೋಣ ಅಂತ. ಅದೇನು ಅಂತಂದರೆ, ಶಿವಮೊಗ್ಗ ಶೃಂಗೇರಿಯಿಂದ ಹಿಡಿದು ಕಿಷ್ಕಿಂದೆ ತನಕ ತುಂಗಭದ್ರಾ ನಿರ್ಮಲ ತುಂಗಭದ್ರಾ ಅಭಿಯಾನ ಕರ್ನಾಟಕ ಅಂತ ಹೇಳಿ ರಾಷ್ಟ್ರೀಯ ಸ್ವಾಭಿಮಾನ ಆಂದೋಲನ ನವದೆಹಲಿ ಮತ್ತು ಪರ್ಯಾವರಣ ಟ್ರಸ್ಟ್ ಶಿವಮೊಗ್ಗ ಇವ್ರು ಸೇರ್ಕೊಂಡು ಶೃಂಗೇರಿಯಿಂದ ಕಿಷ್ಕಿಂದೆ ತನಕ ಒಂದು ಅಭಿಯಾನ ಹಾಕೊಂಡಿದ್ದಾರೆ. ಅಂದರೆ ತುಂಗಭದ್ರಾ ನಿರ್ಮಲ ತುಂಗಭದ್ರಾ ಅಭಿಯಾನ ಅಂತ ಅವರು ಕಾಲ್ನಡಿಗೆಯಲ್ಲಿ ಬರ್ತಾ ಇದ್ದಾರೆ. ಈಗ ನಮ್ಮ ಹೊನ್ನಾಳಿಗೆ ಪ್ರವೇಶ ಮಾಡಿದ್ದಾರೆ, ಹೊನ್ನಾಳಿಯ ಚೀಲೂರಿಗೆ ಪ್ರವೇಶ ಮಾಡಿದ್ದಾರೆ. ಅವರು ಇವತ್ತು ಹೊನ್ನಾಳಿಗೆ ಬಂದು ಹೊನ್ನಾಳಿ ಹಿರೇಕಲ್ಮಠದಲ್ಲಿ ವಾಸ್ತವ್ಯ ಹೂಡಿ ನಾಳೆ ಬೆಳಗ್ಗೆ ಅವರು ಮತ್ತೆ ಇಲ್ಲಿಂದ ಕೋಟೆ ಮಲ್ಲೂರು, ಬೇಲೆ ಮಲ್ಲೂರು ಮೇಲಾಸಿ ಹರಿಹರ ತಾಲೂಕಿಗೆ ಹೋಗ್ತಾರೆ. ಈ ಒಂದು ಅದ್ಭುತವಾದ ಕಾರ್ಯಕ್ರಮದಲ್ಲಿ ಹೊನ್ನಾಳಿ ಜನತೆ ದಯವಿಟ್ಟು ಈ ನಿರ್ಮಲ ತುಂಗಭದ್ರಾ ಅಭಿಯಾನ ಅಭಿಯಾನದಲ್ಲಿ ಭಾಗವಹಿಸಬೇಕು. ಅದರ ಉದ್ದೇಶ ಇಷ್ಟೇ, ಈ ಕಲುಷಿತಗೊಳ್ತಾ ಇರೋಂಥ ತುಂಗಭದ್ರೆಯನ್ನ ಪರಮ ಪಾವನ ತುಂಗಭದ್ರೆಯನ್ನಾಗಿ ಮಾಡಬೇಕು ಅನ್ನೋ ಪ್ರಯತ್ನ ಬಿಟ್ಟರೆ ಇನ್ನೇನೂ ಅಲ್ಲ. ಯಾಕೆ ಅಂದರೆ ಈಗ ನಾವು ವೈಜ್ಞಾನಿಕವಾಗಿ ನೋಡಿದಾಗ ಮೂವತ್ತೈದರಿಂದ ನಲವತ್ತು ಪರ್ಸೆಂಟ್ ಅದರಲ್ಲಿ ಕಲುಷಿತಗೊಂಡಂಥ ವಿಷಕಾರಿ ವಸ್ತುಗಳಿದೆ. ಅದಕ್ಕೆ ನಾವೆಲ್ಲರೂ ಕಾರಣರಾಗಿದ್ದೀವಿ. ಅವ್ರ ಕಾರಣ ಇವ್ರ ಕಾರಣ ಅನ್ನೋ ಪ್ರಶ್ನೆ ಇಲ್ಲ, ನಾವೆಲ್ಲರೂ ಕಾರಣರಾಗಿದ್ದೀವಿ. ಹಾಗಾಗಿ ಈ ಆಂದೋಲನದಿಂದ ಮತ್ತೆ ತುಂಗಭದ್ರೆ ಪರಿಶುದ್ಧರಾಗಲಿ, ಅದಕ್ಕೆ ಆ ಹೋರಾಟದಲ್ಲಿ ನೀವು ಭಾಗಿಯಾಗಬೇಕು. ಈಗ ನಾಲ್ಕು ಗಂಟೆಗೆ ಇದೇ ಸ್ಥಳದಲ್ಲಿ, ನಾಲ್ಕರಿಂದ ಐದು ಗಂಟೆಗೆ ಇದೇ ಸ್ಥಳದಲ್ಲಿ ಆ ಅಭಿಯಾನ ಬರುತ್ತೆ. ಅದರಲ್ಲಿ ಪಾಪ ಪಾದಯಾತ್ರೆಯನ್ನು ಶೃಂಗೇರಿಯಿಂದ ಬಂದವರಿದ್ದಾರೆ, ಅವ್ರ ಜೊತೆ ನಾವು ಸೇರ್ಕೊಳ್ಳೋಣ, ಅದನ್ನು ಯಶಸ್ವಿಗೊಳಿಸೋಣ. ಜೈ ತುಂಗಭದ್ರ.